Hello hello
hello
madam, ನಾವು ಪೊಲೀಸ್ನವ್ರು ಮಾತಾಡೋದು.
ಹಾಂ.
ಹೇಳಿ.
ಇಲ್ಲಿ ನಾನು ಸುಮ್ಮನೆ ಕೂತಿದ್ದೀನಿ.
ಹಾಂ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ಮನೆ ಲೈಕ್ ಡಾಗಿಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನಗೆ ಹೊಡಿತಾ ಇದ್ದಾರೆ ಅಂತಾರೆ.
ಹಾಂ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನೀವಮ್ಮ?
ಇಲ್ಲೇ ಇದ್ದಾರೆ.
ಎಲ್ಲಿ ಮನೆ, ಎಲ್ಲಿ ನಿಮ್ಮದು?
ಮನೆ ಲಗ್ಗೆರೆಯಲ್ಲಿ.
ಲಗ್ಗೆರೆಯಲ್ಲಿ ಎಲ್ಲಿ?
ಲಗ್ಗೆರೆಯಿಂದ, ಲಗ್ಗೆರೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿಂದ ಡೌನ್ ಬರಬೇಕಷ್ಟೆ.
ಎಲ್ಲಿ ಎಕ್ಸಾಕ್ಟ್ ಹೇಳಬೇಕು, ಲೊಕೇಶನ್ ಹೇಳ್ಬೇಕು, ಯಾವ್ದಾನ ಒಂದು ಪಾಯಿಂಟ್ ಹೇಳಬೇಕಲ್ಲ.
ಸರಿ.
ನಿಮ್ಮ ಅಮ್ಮನಿಗೆ ಕೊಡಿ ಫೋನು.
ಓಕೆ.
ಹಲೋ.
ಇನ್ನು ಪೊಲೀಸ್ನವರಮ್ಮ ಮಾತಾಡೋದು. ನಿಮ್ಮ ಮಗಳು ಫೋನ್ ಮಾಡಿದ್ದಾರೆ ನೋಡಿ 100ಗೆ.
ಯಾರಪ್ಪ, ಯಾರು ನೀವು, ಯಾರು?
ನಾವು ನಂದಿ ಲೇಔಟ್ ಪೊಲೀಸ್ನವ್ರು ಮಾತಾಡೋದು.
ನಂದಿನಿ ಲೇಔಟ್, ಹೌದಪ್ಪ. ನನ್ನ ಗಂಡ ಲಾಯರು. ನನ್ನ ಮಗಳು ಏನೋ ಮಾತಾಡ್ತಾ ಇದ್ಲು, ಅದಕ್ಕೆ ಒಂದು ಕೊಟ್ಟೆ. ನನ್ನ ಮಗಳಿಗೆ ನಾನು ಕೊಡೋದು ಹಕ್ಕಿದೆ ಅಲ್ಲ?
ಹಕ್ಕಿದೆ ಮೇಡಮ್, ನಿಮ್ಮ ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಮಗಳು ಫೋನ್ ಮಾಡಿದಾಳೆ, ಅದನ್ನೇ ಕೇಳ್ತಾ ಇದೀವಿ.
ಹಾಂ, ಹೇಳಿ.
100ಗೆ ಹೋಗಿ ಬಂದಿದೆ ಕಂಪ್ಲೇಂಟ್ ಇದು. ಕಮ್ಮಿ
100 ಬಂದೆ ಅಲ್ಲ, ನನ್ನ ಮನೇಲಿ ನಾವು ಹೊಡಿತೀವಿ ಬಿಡ್ತೀವಿ, ಅದಕ್ಕೂ 100 ಕಂಪ್ಲೇಂಟ್ ಮಾಡಬೇಕಾ?
ಅದು ನಿಮ್ಮ ಮಗಳಿಗೆ ಹೇಳ್ಬೇಕು, ನಾವು ಹೇಳಿದ್ರೆ ಏನು ಮಾಡೋಣಮ್ಮ?
ಅಲ್ಲ ಅಲ್ಲ, ಅವಳು ಏನೋ ಫಾಸ್ಟಲ್ಲಿ ಏನೋ ಫೋನ್ ಮಾಡಿದ್ಲು, ಅವರಪ್ಪ ನಂಬರ್ ಕೊಟ್ಬಿಟ್ಟಿದ್ರು, ಫೋನ್ ಮಾಡಿದ್ಲು.
ಹಾಂ ಮೇಡಮ್, ಸ್ಟೇಷನಿಗೆ ಫೋನ್ ಮಾಡಿಲ್ಲ ಅವರು, 112ಗೆ ಫೋನ್ ಮಾಡಿ
ಯಾವ ಸ್ಟೇಷನಿಗೆ ಫೋನ್ ಮಾಡಿದ್ದಾಳೆ?
ಕಮಿಷ್ನರ್ ಆಫೀಸ್ಗೆ ಹೋಗಿ ಅಲ್ಲಿಂದ ಬಂದಿರೋದು ಇದು.
ಯಾವ ಕಮಿಷ್ನರ್ ಆಫೀಸು?
ಅಲ್ಲ, ಎಲ್ಲಿ ಮನೆ ಹೇಳಿ ನಿಮ್ಮದು?
ಲಗ್ಗೆರೆಯಲ್ಲಿ ಬಿಡಿರಿ, ನಮ್ಗೆ ಗೊತ್ತು. ತಿಲಕ್ ರಾಜಿನ ಮನೆ, ತಿಲಕ್ ರಾಜಿನ ಮನೆ ಇದು. ಹಲೋ.
ಆಯ್ತಮ್ಮ, ನಾವು ಹೇಳೋದೇನು ಅಂದರೆ, ಹಾಂ,
ಹಾಂ, ಹೇಳೋದೇನಂದರೆ ಹೇಳಿ ಹೇಳಿ ಹೇಳಿ.
ನಿಮ್ಮ ಮಗಳಿಗೆ ಕಂಪ್ಲೇಂಟ್ ಮಾಡೋಕ್ಕೆ ಅಧಿಕಾರ ಕೊಟ್ಟಿದ್ದೀರಲ್ಲ, ಇವಾಗ ಆಯಿತು ಹೇಳಿ ಏನು ಸಮಾಚಾರ?
ಅಧಿಕಾರ ಕೊಟ್ಟಿದ್ದಲ್ಲ, ನನ್ನ ಮಗಳು ಅಲ್ಲಿ ನಾವು ಪರ್ಸ್ನಲ್ ಏನೋ ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಮೇಲ್ಗಡೆ ಅಪೋಲೋ ಫಾರ್ಮಸಿ ಅಂತ ಏನೋ ರೇಗಿಸ್ತಾ ಇದ್ಲು, ಹಿಡ್ಕೊಂಡು ಹೊಡೆದೆ.
ಹ್ಞೂ.
ನನ್ನ ಮಗಳಿಗೆ ಹೊಡೆಯೋಕ್ಕೆ ನನಗೆ ಹಕ್ಕಿಲ್ವಾ? ನೀವ್ಯಾರು ಹೇಳೋರು?
ಅಲ್ಲಮ್ಮ, ಇವಾಗ ನಾವು ಅದನ್ನೇ ಎಷ್ಟು ವರ್ಷ ಹುಡುಗಿಗೆ?
ಏ, ಅದೆಲ್ಲ ಬೇಡ, ಇಡಪ್ಪ, ಇಡೋ ಫೋನ್ ಇಡೋ.
ಯಜಮಾನ್ರ ನಂಬರ್ ಕೊಡಮ್ಮ ಇಲ್ಲಿ.
ನಿಮ್ಮ ಯಜಮಾನ್ರ ನಂಬರ್ ಕೊಡಮ್ಮ. ಆಯಿತು ಆಯಿತು, ನಿನ್ನ ಮಗಳಿಗೆ ಕರೆಕ್ಟಾಗಿ ಬುದ್ಧಿ ಹೇಳ್ದಾನೆ ಅವಳು 100ಗೆ ಫೋನ್ ಮಾಡೋಳು, ನಮ್ಮನ್ನು ಫೋನ್ ಮಾಡ್ತಿಲ್ಲ.
ಕೊಡಲ್ಲ. ಆಯಿತು, ಇಡೋ.